ತುಮಕೂರಿನಲ್ಲಿ ನಡೆಯುತ್ತಿರುವ CPIM ಪಕ್ಷದ 24ನೇ ರಾಜ್ಯ ಸಮ್ಮೇಳನದಲ್ಲಿ ದಲಿತರ ಮೇಲಿನ ದೌರ್ಜನ್ಯದ ವಿರುದ್ಧ ದಲಿತರ ಸಬಲೀಕರಣ ಹಾಗೂ SC, SP, TSP ಕಾಯ್ದೆ ಅನುಸಾರ ಜಾರಿಗಾಗಿ ಒತ್ತಾಯಿಸಿ ನಿರ್ಣಯವನ್ನು ನಾವು ಅಂಗೀಕರಿಸಿದ್ದೀವಿ. ಮುಖ್ಯವಾಗಿ ನಮ್ಮ ದೇಶದ, ರಾಜ್ಯದ ದಲಿತರು ಇಂದೂ ಕೂಡ ಕೃಷಿ ಭೂಮಿ ಇಲ್ಲದೆ, ಉದ್ಯೋಗ ಭದ್ರತೆ ಇಲ್ಲದೆ ಜೀವನ ನಿರ್ವಹಣೆ ಮಾಡಲಿಕ್ಕೆ ಪರಿತಪಿಸ್ತಾ ಇದ್ದಾರೆ. ಅದಕ್ಕೆ ಉದಾಹರಣೆ ಅಂತ ಹೇಳಿದ್ರೆ, ಕರ್ನಾಟಕ ರಾಜ್ಯ ಸರ್ಕಾರವೇ ವರದಿ ಕೊಟ್ಟಿದ್ದಂತಹ ಕರ್ನಾಟಕ ರಾಜ್ಯ ಸರ್ಕಾರದ ಅಡಿಷನಲ್ ಚೀಫ್ ಸೆಕ್ರೆಟರಿ ಕೆ ರತ್ನಪ್ರಭಾ ಅವರು SC, ST ನೌಕರರ ಮುಂಬಡ್ತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸುಪ್ರೀಂ ಕೋರ್ಟ್ಗೆ ತನ್ನ ಶಿಫಾರಸನ್ನು ಕೊಡಲಿಕ್ಕೆ, ಮನವಿಯನ್ನು ಸಲ್ಲಿಸಲಿಕ್ಕೆ ಪೂರಕವಾಗಿ ರಾಜ್ಯ ಸರ್ಕಾರ ಒಂದು ಸಮಿತಿಯನ್ನು ರಚನೆ ಮಾಡುತ್ತೆ. ಅದಕ್ಕೆ ರತ್ನಪ್ರಭಾ ವರದಿ ಸಮಿತಿ. ಆ ಸಮಿತಿ ಕರ್ನಾಟಕ ರಾಜ್ಯದ ದಲಿತರ ಜೀವನದ ಸ್ಥಿತಿಗತಿಯನ್ನು ಅಧ್ಯಯನ ಮಾಡುತ್ತೆ. ಉದಾಹರಣೆಗೆ 2011ರ ಅಂಕಿಅಂಶಗಳನ್ನ ಗಮನದಲ್ಲಿ ಇಟ್ಕೊಂಡು 2017ರಲ್ಲಿ ದಲಿತರ ಕೃಷಿ ಅವಲಂಬನೆ, ಕೃಷಿಯೇತರ ಅವಲಂಬನೆ, ಸರ್ಕಾರಿ, ಖಾಸಗಿ ಮತ್ತು ಇತರೆ ಉದ್ಯಮಗಳಲ್ಲಿ ಮತ್ತು ಶಿಕ್ಷಣ ಕ್ಷೇತ್ರದಲ್ಲಿ, ಔದ್ಯೋಗಿಕ ಕ್ಷೇತ್ರದಲ್ಲಿ ಯಾವ ರೀತಿಯಲ್ಲಿ ಇದ್ದಾರೆ ಅನ್ನೋದ್ರ ಬಗ್ಗೆ ಅಂಕಿಅಂಶಗಳ ಆಧಾರದಲ್ಲಿ ಸಂಶೋಧನಾ ರೀತಿಯಲ್ಲಿ ವರದಿಯನ್ನು ಮಂಡಿಸುತ್ತೆ ರಾಜ್ಯ ಸರ್ಕಾರ ಸುಪ್ರೀಂ ಕೋರ್ಟ್ಗೆ. ಅದನ್ನು ಅನುಸರಿಸಿ SC, ST ನೌಕರರಿಗೆ ಮುಂಬಡ್ತಿ ಕೊಡಬೇಕು ಅಂತೇಳಿ ತೀರ್ಪಾಗುತ್ತೆ. ಅದನ್ನು ಅನುಸರಿಸಿ ಕರ್ನಾಟಕ ರಾಜ್ಯದಲ್ಲಿ ಈಗ ಜಾರಿಯಲ್ಲಿದೆ ಅದು. ಆದರೆ ಆ ವಿಚಾರ ನಮಗೀಗ ಬೇಡ. ಮುಖ್ಯವಾಗಿ ಕರ್ನಾಟಕ ರಾಜ್ಯದಲ್ಲಿ ದಲಿತರು ಕೃಷಿ ಕೂಲಿಕಾರರಾಗಿ, ಕೃಷಿಯೇತರ ಕೆಲಸದಲ್ಲಿರೋರು, ಅಂದರೆ agriculture workers, non agriculture workers, ಕೃಷಿ ಕೂಲಿಕಾರರು ಮತ್ತು ಅಸಂಘಟಿತ ವಲಯದಲ್ಲಿ ಕೆಲಸ ಮಾಡ್ತಾ ಇರೋರು ಒಟ್ಟು ಜನಸಂಖ್ಯೆಯಲ್ಲಿ 81% ರಷ್ಟಿದ್ದಾರೆ. ಅಂದರೆ SC, STಗಳ ಜನಸಂಖ್ಯೆ 1.75 ಕೋಟಿ ಇದ್ದರೆ, ಆ 1.75 ಕೋಟಿಯಲ್ಲಿ 80% ಜನ ಇವತ್ತು ಕೃಷಿಯೇತರರಾಗಿ, ಕೃಷಿ ಇಲ್ಲದೇನೆ ಕೃಷಿ ಕೂಲಿಕಾರರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅಂದರೆ ಕೃಷಿ ಕೂಲಿಕಾರರಾಗಿ ಮತ್ತು ಅಸಂಘಟಿತ ಕಾರ್ಮಿಕರಾಗಿ 81%ರಷ್ಟು ಜನ ಕೆಲಸ ಮಾಡ್ತಾ ಇದ್ದಾರೆ. ಜೊತೆಗೆ ಕೃಷಿ ಭೂಮಿಯನ್ನು ಹೊಂದಿರೋರು ದಲಿತರಲ್ಲಿ ಕೇವಲ 9% ಮಾತ್ರ. ಅದು ಸಣ್ಣ ಸಣ್ಣ 2 ಎಕರೆ, 3 ಎಕರೆ, 4 ಎಕರೆ, 5 ಎಕರೆ ಈ ರೀತಿ ಇಟ್ಕೊಂಡಿರೋರು ಒಟ್ಟು ದಲಿತರ ಜನಸಂಖ್ಯೆಯಲ್ಲಿ 9%ರಷ್ಟು ಮಾತ್ರ. ಇನ್ನು ಸರ್ಕಾರಿ ನೌಕರರಾಗಿ ದಲಿತರಲ್ಲಿ ಶೇಕಡ 0.7ರಷ್ಟು ಮಾತ್ರ. ಅಂದರೆ ದಲಿತರಲ್ಲಿ 80%ರಷ್ಟು ಜನ ಇವತ್ತಿಗೂ ಕೂಡ ಉದ್ಯೋಗ ಭದ್ರತೆ ಇಲ್ಲದೇ ತಮ್ಮ ದೇಹದ ಬೆವರಿನ ದುಡಿಮೆಯಿಂದಲೇ ಜೀವನ ನಿರ್ವಹಣೆ ಮಾಡುವಂಥ ಒಂದು ಪರಿಸ್ಥಿತಿ ಇದೆ. ಇಂಥ ಪರಿಸ್ಥಿತಿ ಇರ್ತಕ್ಕಂಥ ದಲಿತರು ಶಿಕ್ಷಣ ಪಡೆದು ತಮಗೂ ಕೂಡ ಉದ್ಯೋಗ ಬೇಕು ಅಂತೇಳಿ ಸಂವಿಧಾನಾತ್ಮಕವಾದಂಥ ಹಕ್ಕುಗಳನ್ನ ಕೇಳಕ್ಕೆ ಹೋದರೆ, ಪ್ರಜಾಪ್ರಭುತ್ವದ ಭಾಗವಾಗಿ, ಮೀಸಲು ಸಾಮಾಜಿಕ ನ್ಯಾಯದ ಭಾಗವಾಗಿ, ಸಾಮಾಜಿಕ ನ್ಯಾಯದ ಭಾಗವಾಗಿ ತಮ್ಮ ಹಕ್ಕುಗಳನ್ನ ಕೇಳಕ್ಕೆ ಹೋದರೆ, ಪ್ರತಿಪಾದಿಸಕ್ಕೆ ಹೋದರೆ, ಪ್ರತಿಭಟನೆಗಳನ್ನ ಮಾಡಿದ್ರೆ, ಪ್ರತಿರೋಧವನ್ನು ಒಡ್ಡಿದ್ರೆ ಅವರ ಕೊಲೆ, ಸುಲಿಗೆ, ದೌರ್ಜನ್ಯಗಳು ನಮ್ಮ ಕಣ್ಮುಂದೆ ನಡೀತಾ ಇರೋದ್ರ ಬಗ್ಗೆ ಮಾಧ್ಯಮಗಳಲ್ಲಿ ನಾವು ನೋಡ್ತಾ ಇದ್ದೀವಿ. ಇಂಥ ಹೀನಾಯ ಸ್ಥಿತಿಯಲ್ಲಿರ್ತಕ್ಕಂಥ ಈ ವಿಭಾಗಕ್ಕೆ SC SP TSP ಯೋಜನೆಯನ್ನು Karnataka ರಾಜ್ಯದಲ್ಲಿ 2013ರಲ್ಲಿ ಆಗಿದ್ದ ಕಾಂಗ್ರೆಸ್ ಸರ್ಕಾರ ಜಾರಿಗೆ ತರುತ್ತೆ. ಆದರೆ ಅದೇ ಕಾಂಗ್ರೆಸ್ ಸರ್ಕಾರ, BJP ಸರ್ಕಾರ, JDS ಸರ್ಕಾರ, ಯಾವೆಲ್ಲ ಸರ್ಕಾರಗಳು 2013ರಿಂದ 2024 ಇಲ್ಲಿಯವರೆಗೆ ಅಧಿಕಾರದಲ್ಲಿ ಬಂದಿದ್ದಾವೋ ಅವು ಕಾಯ್ದೆ ಜಾರಿಗೆ ತಂದಕ್ಕೆ ವಿರುದ್ಧವಾಗಿ ಕಾಯ್ದೆಯನ್ನು ಬುಡಮೇಲು ಮಾಡುವಂಥ ರೀತಿಯಲ್ಲಿ ಈ SC SP TSP ಯೋಜನೆಯ ಹಣವನ್ನು ದುರುಪಯೋಗ ಮಾಡಿಕೊಳ್ಳಾಗ್ತಾ ಇದೆ. ಇತರೆ ಜನ ವಿಭಾಗದ ಅಭಿವೃದ್ಧಿಗೆ ಪೂರಕವಾದಂಥ ರೀತಿಯಲ್ಲೇ ಬಳಸಲಾಗ್ತಾ ಇದೆ. ಈ ಕಾಯ್ದೆಯ ಮೂಲ ಉದ್ದೇಶ ಅಂದರೆ SC SP TSPಯ ಮೂಲ ಉದ್ದೇಶ ಇರೋದೇನೆ ದಲಿತರು ಕೂಡ ದಲಿತೇತರ ರೀತಿಯಲ್ಲಿ ಆದಾಯ ತೆರಿಗೆ ಕಟ್ಟುವಂತಹ ರೀತಿಯ ಜೀವನ ಮಟ್ಟವನ್ನು ಏರಿಸಲಿಕ್ಕೆ ಈ ಕಾಯ್ದೆ ಇರೋದು. ಅಂದರೆ ಯಾರು 80% ಕೃಷಿ ಕೂಲಿಕಾರರಾಗಿ ಕೃಷಿಯೇತರ ಕೂಲಿಕಾರರ ಕೆಲಸ ಮಾಡ್ತಾ ಇದ್ದಾರೋ ಅವ್ರಿಗೆ ಮಾರ್ಕೆಟ್ನ ಬೆಲೆಯಲ್ಲಿ ಭೂಮಿಯನ್ನ ಖರೀದಿ ಮಾಡಿ ಕೊಡಬೇಕು. ಕೃಷಿ ಕೂಲಿಕಾರರಾಗಿರೋರು ಕೃಷಿಕರಾಗುವಂಥ ರೀತಿಯಲ್ಲಿ ಅವ್ರನ್ನ ಜೀವನದಲ್ಲಿ ಬದಲಾವಣೆ ಮಾಡಬೇಕು. ಮತ್ತು ಅರೆ ವಿದ್ಯಾವಂತ ವಿದ್ಯಾವಂತ ದಲಿತ ಯುವ ಜನರಿಗೆ ಅವರು ಸ್ವಯಂ ಉದ್ಯೋಗಗಳನ್ನ ಮಾಡ್ಕೊಳ್ಳೋಕ್ಕೆ ಪೂರಕವಾದಂಥ ರೀತಿಯ ಸೆಟಪ್ಪನ್ನು, ಎಸ್ಟಾಬ್ಲಿಷ್ಮೆಂಟನ್ನು ಈ ಸ್ಕೀಮಿಂದ ಮಾಡಿಕೊಡ್ಬೇಕು. ಆದರೆ ಕಾಯ್ದೆಯಲ್ಲಿರ್ತಕ್ಕಂಥ 7A B C D ಅಂತ ಏನಿದೆಯೋ ಅದರಲ್ಲಿ ಡಿ ಮತ್ತು ಸಿ ನ ಪೂರಕವಾಗಿ, ಕಾಯ್ದೆಗೆ ಪೂರಕವಾಗಿ ಹಣವನ್ನು ದುರುಪಯೋಗ ಮಾಡ್ಕೊಳ್ಳಾಗ್ತಾ ಇದೆ. ಆದರೆ ಕಾಯ್ದೆಯಲ್ಲಿರ್ತಕ್ಕಂಥ 7A ಮೂಲ ಉದ್ದೇಶ ಏನಿದೆ, 7D ಯ ಮೂಲ ಉದ್ದೇಶ ಏನಿದೆ, ಅದನ್ನು ಬುಡಮೇಲಾಗಿ ದುರುಪಯೋಗ ಪಡಿಸ್ಕೊಳ್ಳಾಗ್ತಾ ಇದೆ. ಹಾಗಾಗಿ ನಾವು CPMನ ರಾಜ್ಯ ಸಮ್ಮೇಳನದಲ್ಲಿ ಒತ್ತಾಯ ಮಾಡ್ತಾ ಇದ್ದೀವಿ, ಕಾಯ್ದೆ ಅನುಸಾರ ಈ SC SP ಯೋಜನೆಯ ಕಾಯ್ದೆ ಏನಿದೆಯೋ ಆ ಅನುಸಾರ ಹಣವನ್ನು ದಲಿತರ ಸಬಲೀಕರಣಕ್ಕೆ ಬಳಸಕ್ಕಾಗಬೇಕು. ಮತ್ತು ದಲಿತರು ಆರ್ಥಿಕ, ಸಾಮಾಜಿಕ, ರಾಜಕೀಯವಾಗಿ ಸಬಲೀಕರಣ ಆದರೆ ಮಾತ್ರನೇ ಅವ್ರ ಮೇಲೆ ದೌರ್ಜನ್ಯಗಳು ನಿಲ್ಲೋದು, ದಬ್ಬಾಳಿಕೆಗಳು ನಿಲ್ಲೋದು. ಹಾಗಾಗಿ ರಾಜ್ಯ ಸರ್ಕಾರ ಮುಂದಿನ ದಿನಗಳಲ್ಲಿ ಕಾಯ್ದೆಯ ಅನುಸಾರ ಈ ಯೋಜನೆಯನ್ನು ಜಾರಿಗೆ ತರಬೇಕು. ಮತ್ತು ದಲಿತರ ಮೇಲೆ ಏನು ದೌರ್ಜನ್ಯ ದಬ್ಬಾಳಿಕೆಗಳು ನಡೀತಾ ಇದ್ದಾವೆ ಅದಕ್ಕೆ ಸಂಬಂಧಪಟ್ಟಂತೆ ಅಸ್ಪೃಶ್ಯತೆ ಆಚರಣೆ ವಿರೋಧಿ ಕಾಯ್ದೆ ಕಾನೂನು ಪ್ರಕಾರ ಇದು ಕ್ರಮಗಳನ್ನ ಕೈಗೊಂಡು, ಮತ್ತೆ ದಲಿತರ ಮೇಲೆ ಹಿಂಗೆ ದೌರ್ಜನ್ಯ, ದಬ್ಬಾಳಿಕೆ, ಜಾತಿ ತಾರತಮ್ಯ ನಡೀತಾ ಇದೆ, ಇದನ್ನ ದಲಿತರು ಮತ್ತು ದಲಿತೇತರರು ಒಟ್ಟಾಗಿ ಇಂಥ ಅನಿಷ್ಟ ಪದ್ಧತಿ, ಅವೈಜ್ಞಾನಿಕ ಮೂಢನಂಬಿಕೆ, ಅಂಧಾಚರಣೆ ಇದು ಅಂತೇಳಿ ವೈಜ್ಞಾನಿಕ ಮನೋಭಾವನೆಯನ್ನ ಮೂಡಿಸುವಂಥ ಕಾರ್ಯಕ್ರಮಗಳನ್ನ ಹಮ್ಮಿಕೋಬೇಕು. ಇಂತಹ ಒಂದು ಜಾಗೃತಿಯನ್ನ ದಲಿತರ ಸಬಲೀಕರಣಕ್ಕಾಗಿ ದೊಡ್ಡ ಮಟ್ಟದ ಚಳುವಳಿಯನ್ನ CPM ಪಕ್ಷ ಮುಂದಿನ ದಿನಗಳಲ್ಲಿ ಮಾಡಬೇಕು ಅಂತೇಳಿ ನಿರ್ಣಯವನ್ನ ಅಂಗೀಕರಿಸಬೇಕು ಅಂತ ನಾನು ಮಂಡಿಸ್ತಾ ಇದ್ದೀನಿ.